ಆಮೇಲೆ ಇಲ್ಲಿ ಈ ಸತಿ ಮಳೆಗಾಲದಲ್ಲಿ ನನಗೆ ತುಂಬ ಇಷ್ಟಿಷ್ಟು ದಪ್ಪ ಬುಡ ಇತ್ತು, ಸತ್ತೋಗ್ಬಿಡ್ತು.
ಹ್ಮ್.
ನನಗೆ ಇಡೋಕ್ಕೆ ಜಾಗ ಇಲ್ಲ, ಅಲ್ಲೆಲ್ಲೋ ಇಟ್ಟೆ, ಅದ್ರ ನೀರು ಬಿದ್ದು ಕೊಳ್ತೋಗ್ಬಿಡ್ತು. ದೊಡ್ಡ ದೊಡ್ಡ ಇದು ಎಲ್ಲ.
ಮಾವು, ತೆಂಗು, ಬೇವು ಎಲ್ಲ ಹಾಕ್ಬಿಟ್ಟಿದ್ದೀರಲ್ಲ ಮೇಡಮ್.
ಈ ಥರದ ಗಿಡ ಭಾಳ ಚೆನ್ನಾಗಿತ್ತು ಕಲ್ಲಲ್ಲಿ, ಭಾಳ ದೊಡ್ಡಕ್ಕಿತ್ತು, ಅದೇ ಹಿಡಿದ್ದಂಗಿತ್ತು.
ಹ್ಮ್. ಹ್ಮ್.
ಹೋಯ್ತು ಈ ಸತಿ, ಈ ವರ್ಷ ಅದೇ ಸತ್ತೋಗ್ಬಿಡ್ತು.
ಓಕೆ. ಅಂದಾಜು ನಿಜವಾಗ್ಲೂ ಇದನ್ನೆಲ್ಲ ಮಾರಿದ್ರೆ 1 ಕೋಟಿ ಮೇಲೆ ಸಿಗುತ್ತೆ ಮೇಡಮ್ ನಿಮಗೆ.
ಅಯ್ಯೋ, ಅಲ್ಲಿ ನಾನು ಅಲ್ಲಿ ನೋಡಿಬಿಟ್ಟು ಬೆಂಗಳೂರಲ್ಲಿ ರೇಟ್ ನೋಡಿಬಿಟ್ಟು ಅಯ್ಯೋ ಹಾಗಾದ್ರೆ ನಾವು ಇವರೇನೋ ಇದ್ರದ್ದು ಗಿಡ ಹಾಕ್ತಾರೆ, ನಾವು ದೊಡ್ಡ ದೊಡ್ಡ ಕಾಡಲ್ಲಿರೋ ಮರಗಳನ್ನ ಹಾಕ್ತಾಯಿದ್ದೀವಿ, ಇದಕ್ಕೆ ಹಂಗೆ ಇದನ್ನು ಬದುಕ್ಸೋದು ತುಂಬ ಕಷ್ಟ ಇದು.
ಹೌದು.
ಇದಕ್ಕೆ ಇದೇನಪ್ಪ ಹಂಗಾದ್ರೆ ಅಲ್ಲಿ ತೊಗೊಂಡೋದ್ರೆ ನಾವು ಹೆಂಗೆ ಮಾರಾಟ ಮಾಡ್ಬೋದು?
ಮಾರಿದ್ದೀರಾ ಯಾರಿಗಾದ್ರೂ?
ಇಲ್ಲ, ಇಲ್ಲಿ ಸಣ್ಣ ಸಣ್ಣ ಸುಮ್ಮನೆ ಸ್ವಲ್ಪ ಹೋಮ್ ಸ್ಟೇಗೆ ಬಂದವ್ರಿಗೆ ಮಾರಾಟ ಮಾಡಿದ್ದೀನಿ.
ಹ್ಮ್.
ಆಮೇಲೆ ಪ್ರಕಾಶ್ ರೈ ಬಂದಿದ್ದರು, ಫಿಲಮ್ ಆ್ಯಕ್ಟರು, ಅವರು ಸುಮಾರು ಗಿಡ ಕೊಂಡ್ಕೊಂಡ್ರು ನನ್ನ ಹತ್ರ.
ಹ್ಮ್. ಹ್ಮ್.
ಅವ್ರ ಫಾರ್ಮ್ ಮೈಸೂರಲ್ಲೋ ಎಲ್ಲೋ ಫಾರ್ಮ್ ಹೌಸಿಗೆ ಬೇಕು ನನಗೆ ಅಂತ ಅವ್ರು ತುಂಬ ಕೊಂಡ್ಕೊಂಡ್ರು.
ಎಷ್ಟಕ್ಕೆ ಮಾರಿದ್ದೀರಾ ಅಂದಾಜು?
ಇಲ್ಲೆಲ್ಲ ನಾನು ಜಾಸ್ತಿ ಕೊಟ್ಟಿಲ್ಲ, 5, 10 ಅಷ್ಟೇ ಆ ಥರದಲ್ಲೇ ಕೊಟ್ಟಿರೋದು.
ಹ್ಮ್.
ಆಮೇಲೆ ಈಗ ಇನ್ನು ಅದೇ ಹೇಳಿದ್ದು, ಅದಕ್ಕೆ ನಾನು ಹೇಳೋದು, ಇಲ್ಲಿ ಮಾರಿದ್ರೆ ನಮಗೆ ಪ್ರಯೋಜನ ಇಲ್ಲ, ಅಲ್ಲಿ ಹೋದರೂ ಬಂತು ಉಂಟು ಅಂತ.
ಓಕೆ. ಸೂಪರ್. ಜಾಸ್ತಿ ಆಲ.
ಆಂಥೋರಿಯಮ್ಮು ಅಲ್ಲಿ ಬೆಳೆದಿದ್ದೀನಿ ಆ ಜಾಗದಲ್ಲಿ, ಬಟ್ ಈಗೆಲ್ಲ ಹೋಗಿದೆ.
ಹ್ಮ್.
ಅದು ಶೇಡ್ ನೆಟ್ಟು ಸರಿ ಮಾಡಿಲ್ಲ, ಯಾಕಂದರೆ ಈಗ ನಾನು ಸ್ವಲ್ಪ ನೆಗ್ಲೆಕ್ಟ್ ಅದು. ಇನ್ನೇನಾರ ಗಿಡಗಳಿದ್ದರೆ ಅದನ್ನೆಲ್ಲ ಸೇಲ್ ಮಾಡ್ತೀನಿ ಅಷ್ಟೇ. ಈಗ ಸೇಲ್ ಮಾಡಿ ಖಾಲಿ ಮಾಡ್ತೀನಿ.
ಓಕೆ. ಹಿಂದೆ ಈ ಥರ ಪ್ಲೇಸ್ ಮಾಡ್ಕೊಂಡಿದ್ದೀರಲ್ಲ, ಏನಕ್ಕೆ?
ಇದು ಚಪ್ರ ಯಾಕೆ ಹಾಕ್ತೀವಿ ಅಂದರೆ ಅಡಿಕೆ ಸೀಸನ್ನಲ್ಲಿ ಚಪ್ರ ಹಾಕಿ ಚಪ್ರದ ಮೇಲೆ ನಾವು ಅಡಿಕೆ ಒಣಗಿಸ್ತೀವಿ.
ಹಾಂ. ಮೇಲೆ.
ಮೇಲೆ ಟ್ರೇಗಳೆಲ್ಲ ಇಟ್ಟು ಚಪ್ಪಳ ಅಲ್ಲಿ ಒಣಗಿಸ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಜೊತೆಗೆ ತಂಪು ತಂಪು ಇರುತ್ತೆ ಕೆಳಗಡೆ. ನಮಗೆ ಮೇ ತನಕ ಮಳೆ ಬರೋ ತನಕ ನಾವು ಇದು ಹಾಕಿ ತೆಗಿಯಲ್ಲ.
ಹ್ಮ್.
ಅವತ್ತು ಹಾಕಿದ್ಮೇಲೆ ಅಕ್ಟೋಬರಲ್ಲಿ ಹಾಕಿದ್ರೆ ಆಮೇಲೆ ತೆಗಿಯಲ್ಲ, ಮೇ ಎಂಡಲ್ಲೇ ತೆಗಿಯೋದು, ಅವಾಗ ಸ್ವಲ್ಪ ತಣ್ಣಗಿರುತ್ತೆ ಅಂತ. ಈಗ ಇಲ್ಲೂ ಹಾಕ್ತೀವಿ, ಕೆಳಗಡೆನೂ ಹರಡ್ತೀವಿ, ಟೆರೆಸ್ ಮೇಲೂ ಹಾಕ್ತೀವಿ.
ಹ್ಮ್.
ಸಾಕಾಗಲ್ಲ ಜಾಗ ಈಗ.
ಓಕೆ.
ಚಪ್ರ ಸಾಕಾಗಲ್ಲ. ಅಯ್ಯೋ ಪಾಪ ಅವ್ರಿಗೆ ಮೊನ್ನೆ ಹೋಗಿ ತುಂಬ ಖುಷಿ ಆಯಿತು. ಇನ್ಯಾರೋ ಒಬ್ಬರು ಭಾಳ ಚೆನ್ನಾಗಿ ಬೋನ್ಸಾಯಿ ಎಲ್ಲ ಮಾಡಿದಾರಂತೆ. ಇದು ದಾಳಿಂಬೆ ಮಾವು.
ದಾಳಿಂಬೆ ಮಾವು. ಓಕೆ ಮೇಡಮ್, ಇದ್ರಲ್ಲಿ ಹಣ್ಣು ಬಿಡುತ್ತಾ?
ಬಿಡುತ್ತೆ. ಹೂ ಬಂದಿತ್ತು ಹೋದ ಸತಿ, ಕಾಯಿ ಬಂದಿತ್ತು.
ಓಕೆ.
ಈ ಸತಿ ಇಲ್ಲಿ ಯಾವ ಮಾವಿನಲ್ಲೂ ಕಾಯಿನೇ ಇಲ್ಲ.
ಅಲ್ಲ, ಯೂಶಲಿ ಬೋನ್ಸಾಯಿ ಇದರಲ್ಲಿ ನೀವು ತಿಂದಿದ್ದೀರಾ ಹಣ್ಣು?
ಇಲ್ಲ ಇಲ್ಲ, ನಾನು ತಿಂದಿಲ್ಲ.
ಇಲ್ಲ. ಆ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ ಕೇಳೋಣ ಅಂತ.
ಇಲ್ಲ.
ಹ್ಞೂ.
ಇವೆಲ್ಲ ಗ್ರೌಂಡ್ ಆರ್ಕಿಡ್ಗಳು.
ಹ್ಞೂ.
ಇದರಲ್ಲಿ 3-4 ಕಲರ್ಸ್ ಇದ್ದಾವೆ ನನ್ನ ಹತ್ರ.
ಓಕೆ.
ಇದು ಡಾರ್ಫ್.
ಹ್ಞೂ.
ಇವೆಲ್ಲ ಈ ಆ್ಯಂಥೋರಿಯಮಲ್ಲೇ ಇವೆಲ್ಲ ಡಾರ್ಫ್.
ಓಕೆ.
ಈ ನೀವು ಅದು ಅಲ್ಲಿಟ್ಟಿದ್ದು ತಗೊಬಂದು ಇಲ್ಲಿದೆ.
ತೆಂಗಿನ ಮೊಟ್ಟೆ ಹಾಕಿದ್ರಲ್ಲ, ಯಾಕೆ?
ಅದು ತಂಪು ನಿಲ್ಲುತ್ತೆ. ಈ ನೀರು ಹಾಕ್ಬಿಡ್ತಾರಲ್ಲ ಮೇಡಮ್, ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಡಾರ್ಫ್ ಇವೆಲ್ಲ.
ಹ್ಞೂ, ಹೌದು.
ಇವಿಷ್ಟು ಡಾರ್ಫೆ. ಮರದೊಳಗಡೆ ಪಟ್ರಿ ಒಳಗೆ ಬಂದಿದ್ದು, ಅದರೊಳಗೆ ಹಾಗೆ ನೆಟ್ಟಿರೋದು ಇದು. ಈ ಕಲೆ ಜಾಪನೀಸ್ ಅವ್ರು ಮಾಡ್ತಾ ಇರೋದು.